ನಾನು ಯಾರು ಸ್ಟೇಟ್ಮೆಂಟ್ ಕೊಡ್ತಾರೋ ಅದಕ್ಕೆ ನಾನು ರಿಯಾಕ್ಷನ್ ಮಾಡಲ್ಲ.
ಲೋಗೋ
ನಂದೇನಂದ್ರೆ ಮನ್ರೇಗಾ ಇದು ಒಂದು ರೈಟ್ ಟು ವರ್ಕ್ ಕೊಡುಗೆ ಕೊಟ್ಟಿದ್ದು.
ಶಿವ ಲೋಗೋ ಇಡಿ.
ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಆರ್ಟಿಕಲ್ 41 ಪ್ರಕಾರ ಸೋನಿಯಾ ಗಾಂಧೀಜಿ ಅವರು ಇದ್ದಾಗ ಇದನ್ನ ಕಾನೂನು ರೂಪದಲ್ಲಿ ಮನಮೋಹನ್ ಸಿಂಗ್ ಅವರು ತಂದಂತ ಒಂದು ಕಾನೂನು. ಅದಕ್ಕಾಗಿ ಇದು ಬಡವರ ಹೊಟ್ಟೆ ತುಂಬತಕ್ಕಂಥದ್ದು, ಬಡವರಿಗೆ ಸಹಾಯ ಮಾಡ್ತಕ್ಕಂಥದ್ದು ಒಂದು ಕಾನೂನಿಗೆ ಅವರು ಕೊಡ್ಲಿ ಪೆಟ್ಟು ಹಾಕ್ತಾ ಇದ್ದಾರೆ ಒಂದು. ಎರಡನೇದು, ಪಂಚಾಯತ್ನಲ್ಲಿ ನಡೀತಕ್ಕಂಥ ಕೆಲಸಕ್ಕೂ ಕೂಡ ಇದು ಅಡ್ಡಗಾಲು ಹಾಕ್ತಕ್ಕಂಥದ್ದು ಒಂದು ಯೋಜನೆ. ಮೂರನೇದು, 60-40 ಅಂತ ಹೇಳಿ ರಾಜ್ಯದ ಮೇಲೆ 30% ಹೆಚ್ಚಿನ ಭಾರವನ್ನ ಹಾಕ್ತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡಿದೆ. ಮೊದಲ 90-10% ಇತ್ತು, ಇವತ್ತು 60-40 ಮಾಡಿದ್ದಾರೆ. ಮಾಡಿದ್ದು ಅರ್ಥ ಏನಂದ್ರೆ ಈ ಮನ್ರೇಗಾ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಬೇಕು, ಬಡವರಿಗೆ ಸಿಗ್ತಕ್ಕಂಥದ್ದನ್ನು ನಿಲ್ಲಿಸಬೇಕು ಅಂತಕ್ಕಂಥದ್ದು ಅವರ ಉದ್ದೇಶ ಆಗಿದೆ. ಇದೇ ರೀತಿಯಾಗಿ ಒಂದೊಂದಾಗಿ ಅವರು ರೈಟ್ ಟು ಎಜುಕೇಶನ್ ಆಗಲಿ, ರೈಟ್ ಟು ಫುಡ್ ಸೆಕ್ಯೂರಿಟಿ ಆಗಲಿ, ರೈಟ್ ಟು ಮನ್ರೇಗಾ ಆಗಲಿ, ವರ್ಕ್ ಆಗಲಿ, ಇವೆಲ್ಲ ತೆಗಿಬೇಕು ಅನ್ನತಕ್ಕಂಥದ್ದು ಅವ್ರ ಇಚ್ಛೆ ಇದೆ. ಅದಕ್ಕಾಗಿ ಅವ್ರು ಏನು ಹೇಳ್ತಾರೆ, ಏನು ಬಡವರಿಗೆ ಸಿಗ್ತಕ್ಕಂಥದ್ದು ನಿಲ್ಲಿಸಂತ ಹೇಳ್ತಾರ? ಇದು ಮನ್ರೇಗಾ ಅಂತಂದ್ರೆ ಒಂದು ಬಡವರಿಗೆ ಕೊಟ್ಟಂತ ಹಕ್ಕು. ಅದಕ್ಕೆ ಇವರು ಏನೇ ಅದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟರೆ ಇದು ಸರಿ ಇಲ್ಲ. ಒಂದು, ಯಾರು ಇದಕ್ಕೆ ಕ್ರಿಟಿಸೈಸ್ ಮಾಡ್ತಾರೋ ಮನ್ರೇಗಾ ತೆಗಿಬೇಕು, ಸರಿ ಇಲ್ಲ, ಕರಪ್ಷನ್ ಇದೆ, ನೀವೇ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಆಡಿಟ್ ಮಾಡೋದು. ಸೆಂಟ್ರಲ್ ಗೌರ್ಮೆಂಟ್ ಆಡಿಟ್ ಪ್ರಕಾರ CAG, controller of account general ಅವ್ರು ಹೇಳಿದ್ದಾರೆ, ಸಾಕಷ್ಟು ಇದರಿಂದ ಅಸೆಟ್ಗಳು ಕ್ರಿಯೇಟ್ ಆಗಿವೆ, ಕೆರೆ ದುರಸ್ತಿ ಆಗಿವೆ, ರೋಡ್ಗಳಾಗಿವೆ, ಸ್ಕೂಲ್ ಬಿಲ್ಡಿಂಗ್ ಆಗಿವೆ, ಅಂಗನವಾಡಿಗಳಾಗಿವೆ, ಇಂಥವೆಲ್ಲನೂ ಅಸೆಟ್ ಕ್ರಿಯೇಟ್ ಆದಂಥ ಒಂದು ಯೋಜನೆ. ಇದಕ್ಕೆ ಅವರು ವಿರೋಧ ಮಾಡ್ತಾರಂದ್ರೆ ಅವರು ಜನ ವಿರೋಧಿಗಳು, BJPಯವರು ಜನ ವಿರೋಧಿಗಳು. ಮೋದಿ ಇವತ್ತು ಬಡವರಿಗೆ ಸಹಾಯ ಮಾಡೋದು ಬಿಟ್ಟು ತನ್ನ ಇರ್ತಕ್ಕಂಥ ಸಂಪತ್ತನ್ನ ದೊಡ್ಡ ಕಾರ್ಪೊರೇಟ್ಗಳಿಗೆ ಕೊಡೋಕ್ಕೆ ಇವ್ರದ್ದು 30% ಮನ್ರೇಗಾದಲ್ಲಿ ಅಮೌಂಟ್ ಕಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಇದನ್ನು ಕಂಡೆಮ್ ಮಾಡ್ತೇನೆ. ಇದ್ರಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೇವೆ ಮತ್ತು ಇದು ಹೋರಾಟ ಕೊನೆಯವರೆಗೆ ನಡೀತದೆ. ನಾವಿದು ಇಲ್ಲಿಗೆ ಬಿಡೋದಿಲ್ಲ. ಅದಕ್ಕಾಗಿ ಯಾರೋ ಏನೋ ಹೇಳ್ಕೊಂಡು ಹೋಗಿದಾರೆ, ಅವ್ರಿಗೆ ಉತ್ತರ ಕೊಡೋದಿಲ್ಲ ನಾನು.
ಸರ್, ಸಿಎಂ DCM ನ ಡೆಲ್ಲಿಗೆ ಯಾವಾಗ ಕರಿತೀರಿ?
ಸ್ವಲ್ಪ ಕೇಳಿ, ಅವ್ರೇನು ಹೇಳ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡಕ್ಕೆ ಹೋಗೋದಿಲ್ಲ.